ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Appis Cookery. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ತುಂಬಾ ಜನರನ್ನ liver cancer ಕಾಡ್ತಾ ಇದೆ. ತುಂಬಾನೇ ಡೇಂಜರಸ್ ಕಾಯಿಲೆ ಆಗ್ಬಿಟ್ಟಿದೆ ಈ liver cancer. ಇವತ್ತಿನ ಈ ವಿಡಿಯೋದಲ್ಲಿ ಈ ಮಾರಣಾಂತಿಕ ಕಾಯಿಲೆಯಿಂದ ನಮ್ಮನ್ನ ನಾವು ಕಾಪಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಡಾಕ್ಟರ್ ನಿಮ್ಗೆ ತಿಳಿಸ್ಕೊಡ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆ ನಾನು liver cancer ಬಗ್ಗೆ, ಅದು ಎಷ್ಟು ಡೇಂಜರಸ್ ಅನ್ನೋದ್ರ ಬಗ್ಗೆ ಒಂದೆರಡು ಲೈನ್ ಹೇಳ್ಬಿಡ್ತೀನಿ. ಲಿವರ್ನಲ್ಲಿ ಯಾವುದೇ ರೀತಿಯ ಸಮಸ್ಯೆ ಉಂಟಾದ್ರೆ ಅದು ಇಡೀ ದೇಹದಲ್ಲಿ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಲಿವರ್ಗೆ ಸಂಬಂಧಿಸಿದ ಅನೇಕ ರೋಗಗಳಿವೆ. ಆದ್ರೆ liver cancer ಅತ್ಯಂತ ಗಂಭೀರ ಮತ್ತೆ ಮಾರಣಾಂತಿಕ ಕಾಯಿಲೆ ಆಗ್ಬಿಟ್ಟಿದೆ. ಅಷ್ಟೇ ಅಲ್ಲ, ಲಿವರ್ನಲ್ಲಿ cancer ಬಂದ್ರೆ ದೇಹದ ಇತರ ಭಾಗಗಳಿಗೂ ಕೂಡ ಹರಡಬಹುದು. ಹಾಗಾದ್ರೆ ಲಿವರ್ ಕ್ಯಾನ್ಸರ್ನ ಲಕ್ಷಣಗಳೇನು, ಸಿಂಪ್ಟಮ್ಸ್ ಏನು ಅನ್ನೋದನ್ನ ಡಾಕ್ಟರ್ ನಿಮ್ಗೆ ತಿಳಿಸ್ಕೊಡ್ತಾರೆ.
ಫಸ್ಟು ನಮಗೆ ಊಟ ಕಡಿಮೆ ಆಗ್ತಕ್ಕಂಥದ್ದು, ಕಾಲು ಮತ್ತು ಹೊಟ್ಟೆಯಲ್ಲಿ ನೀರು ಸೇರ್ತಕ್ಕಂಥದ್ದು, ಕಣ್ಣು ಹಳದಿ ಆಗ್ಬೋದು, ಬಾಡಿ ಎಲ್ಲ ಇಚ್ಚಿಂಗ್ ಬರುತ್ತೆ, ಹಿಮೋಗ್ಲೋಬಿನ್ ಬ್ಲಡ್ ಕಡಿಮೆ ಆಗುತ್ತೆ, ಊಟ ಸೇರೋದಿಲ್ಲ.
ನೋಡಿದ್ರಲ್ಲ ಡಾಕ್ಟರ್ ಏನ್ ಹೇಳಿದ್ರು ಅಂತ ಹೇಳಿ. ಆರಂಭಿಕ ಲಕ್ಷಣಗಳಂತಂದ್ರೆ ಇದ್ದಕ್ಕಿದ್ದ ಹಾಗೆ ತೂಕ ಕಡಿಮೆ ಆಗ್ಬಿಡುತ್ತೆ, ನಿಮ್ಗೆ ಹಸಿವು ಆಗದೆ ಇರೋದು, ತುಂಬಾ ಚೆನ್ನಾಗಿ ತಿಂತಾ ಇರ್ತೀರಾ, ಎಲ್ಲ ಆರಾಮಾಗಿರುತ್ತೆ, ಇದ್ದಕ್ಕಿದ್ದಾಗೆ ಹಸಿವು ಆಗದೆ ಇರುವುದು, ತಿನ್ನೋದಕ್ಕೆ ಆಗದೆ ಇರುವಂಥದ್ದು, ಹೊಟ್ಟೆಯ ಮೇಲ್ಭಾಗದಲ್ಲಿ ನೋವು ಕಂಡ್ರೆ ಸ್ವಲ್ಪ ಹುಷಾರಾಗಿರಿ. ಇದೆಲ್ಲ ಲಕ್ಷಣಗಳ ಜೊತೆಗೆ ವಾಕರಿಕೆ ಮತ್ತೆ ವಾಂತಿಯಂತಹ ಲಕ್ಷಣಗಳು ಇದ್ರೆ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬಾನೇ ನೀವು ಹುಷಾರಾಗಿರ್ಬೇಕಾಗತ್ತೆ. ಹೆಚ್ಚು ಆಯಾಸ ಆಗತ್ತೆ, ಹೊಟ್ಟೆಯಲ್ಲಿ ಊತ ಕಾಣಿಸ್ಕೊಳ್ಳುತ್ತೆ, ನಿಮ್ಮ ಚರ್ಮ ಹಾಗೂ ಕಣ್ಣುಗಳ ಬಿಳಿ ಭಾಗದಲ್ಲಿ ಹಳದಿ ಕಾಣಿಸ್ಕೊಂಡ್ರೆ ಇದು ಡೇಂಜರ್ ಗಂಟೆ. ಈ ರೀತಿ ಯಾವುದಾದ್ರೂ ಲಕ್ಷಣಗಳು ಕಾಣಿಸ್ಕೊಂಡ್ರೆ ನಿಮ್ಗೆ ನೀವೇ ಡಾಕ್ಟರ್ ಆಗೋದಕ್ಕೆ ಹೋಗ್ಬೇಡಿ. ಆದಷ್ಟು ಬೇಗ ನಿಮ್ಮ ಡಾಕ್ಟರನ್ನ ಭೇಟಿಯಾಗಿ ಯಾವುದಕ್ಕೂ ನೆಗ್ಲೆಕ್ಟ್ ಮಾಡುವುದಕ್ಕೆ ಹೋಗ್ಬೇಡಿ. ಇನ್ನೊಂದ್ಸಲ ನಾನು ಹೇಳ್ತೀನಿ, ನೀವೇ ನಿಮ್ಗೆ ಡಾಕ್ಟರ್ ಆಗೋದಕ್ಕೆ ಹೋಗ್ಬೇಡಿ. ಅಥವಾ ಅಕ್ಕಪಕ್ಕದಲ್ಲಿ ಅದ್ ಅದು ಮಾಡು, ಇದು ಮಾಡು, ಆ ಮನೆ ಮದ್ ಮಾಡು, ಈ ಮನೆ ಮದ್ ಮಾಡು, ಸರಿ ಹೋಗುತ್ತೆ ಅಂತ ಹೇಳಿ ತುಂಬಾ ಜನ ಹೇಳೋರಿರ್ತಾರೆ. ನಮ್ಗೆ ಅವರು ಡಾಕ್ಟರ್ ಆಗೋದಕ್ಕೆ ಬರ್ತಾರೆ. ಹೆಲ್ತ್ ವಿಚಾರದಲ್ಲಿ ಯಾರ ಮಾತನ್ನೂ ಕೂಡ ಕೇಳೋದಕ್ಕೆ ಹೋಗ್ಬೇಡಿ. ದಯವಿಟ್ಟು ಡಾಕ್ಟರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಏನ್ ನಿಮ್ಗೆ ಸಲಹೆಯನ್ನ ಕೊಡ್ತಾರೆ, ಸೂಚನೆಗಳನ್ನ ಕೊಡ್ತಾರೆ, ಅದನ್ನ ದಯವಿಟ್ಟು ಫಾಲೋ ಮಾಡಿ. ಇನ್ನು ಈ liver cancer ಬರಬಾರ್ದು ಅಂತ ಅಂದ್ರೆ ಆಲ್ಕೋಹಾಲ್ ಸೇವನೆಯನ್ನ ಬಿಡಿ. ಯಾವುದೇ ಕಾರಣಕ್ಕೂ ಆಲ್ಕೋಹಾಲ್ ಸೇವನೆಯನ್ನ ಮಾಡುವುದಕ್ಕೆ ಹೋಗ್ಬೇಡಿ. ನೀವು ಡ್ರಿಂಕ್ಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಅದನ್ನ ಸ್ಟಾಪ್ ಮಾಡಿ, ನಿಧಾನವಾಗಿ ಅದನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳಿ. ಜೊತೆಗೆ ಬೀಡಿ ಸಿಗರೇಟ್ ಸೇದ್ತಾ ಇದ್ರೆ ತಕ್ಷಣ ಬಿಟ್ಬಿಡಿ. ಯಾಕೆ ಅಂತ ಅಂದ್ರೆ ಅದು ನಿಮ್ಮ ಲಿವರನ್ನ ಡ್ಯಾಮೇಜ್ ಮಾಡುತ್ತೆ, ಲಿವರ್ಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನ ತಂದಿಡುತ್ತೆ. ಜೊತೆಗೆ ನೆಕ್ಸ್ಟ್ ನಿಮ್ಗೆ ಇದರಿಂದ liver cancer ಕೂಡ ಬರಬಹುದು.
ಇನ್ನೊಂದು, ಈ ಎಲ್ಲ ಲಕ್ಷಣಗಳಿದ್ರೆ ಅದು ಲಿವರ್ ಕ್ಯಾನ್ಸರೇ ಆಗಿರ್ಬೇಕು ಅಂತೇನಿಲ್ಲ, ಬೇರೆ ಸಮಸ್ಯೆನೂ ಇರ್ಬೋದು. ಆದ್ರೆ ಡಾಕ್ಟರ್ ಭೇಟಿಯಾಗಿ ಸಲಹೆ ಪಡೆಯೋದು ಒಳ್ಳೇದಲ್ವಾ? ಹೆಲ್ತ್ ಚೆನ್ನಾಗಿದ್ರೆ ನಂತರ ನೀವು ಎಂಥ ಸಾಧನೆ ಬೇಕಾದರೂ ಮಾಡ್ಬೋದು. ಅದಕ್ಕೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಗದೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮ ಹೆಲ್ತ್ ಕಡೆ ಫೋಕಸ್ ಮಾಡಿ, ನಿಮ್ಮ ಹೆಲ್ತ್ ಕಡೆ ಗಮನ ಕೊಡಿ. ಹೆಲ್ತ್ ಚೆನ್ನಾಗಿದ್ರೆ, ಆರೋಗ್ಯ ಚೆನ್ನಾಗಿದ್ರೆ ನೀವೇನು ಬೇಕಾದ್ರೂ ಮಾಡ್ಬೋದು, ಎಂತಹ ಸಾಧನೆಯನ್ನ ಬೇಕಾದರೂ ಮಾಡ್ಬೋದು, ಎಷ್ಟು ಹಣ ಬೇಕಾದರೂ ನೀವು ಮಾಡಬಹುದು, ಸಂಪಾದನೆ ಮಾಡ್ಬೋದು. ಹೆಲ್ತೇ ಚೆನ್ನಾಗಿಲ್ಲ ಅಂತ ಅಂದ್ರೆ ನೀವೇನು ಮಾಡೋದಕ್ಕೆ ಸಾಧ್ಯ? ಅದಕ್ಕೆ ಹೇಳೋದು ಆರೋಗ್ಯವೇ ಭಾಗ್ಯ, ನೆನಪಿರ್ಲಿ. ವೀಕ್ಷಕರೇ, ಇದು ನಿಮಗೆ ಸಹಾಯ ಆಗ್ಲಿ ಅನ್ನೋ ದೃಷ್ಟಿಯಿಂದ ಮಾಡಿದಂತಹ ವಿಡಿಯೋ. ಇದನ್ನ ನೀವು ಫಾಲೋ ಮಾಡಿ, ದಯವಿಟ್ಟು ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನೂ ಕೂಡ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.